ನಾನು ಹೇಳ್ತೀನಿ, ನನಗೆ ಆ್ಯಕ್ಚುಲಿ ಇದು ಗೊತ್ತಿಲ್ಲ, ಇದು psychological world plus medical world ಗೊತ್ತಿಲ್ಲ ನನಗೆ. ನಾನು ಅಂದ್ಕೊಂಡಿರೋದು I am suffering from alcoholic disorder. ಅಂದರೆ ಕುಡಿತದಿಂದ ಕೆಲವು ಕೆಟ್ಟ ಘಟನೆಗಳಾಗ್ತವೆ, ಕುಡಿತದಿಂದ ತುಂಬ ಅನಾಹುತಗಳಾಗ್ತವೆ. ಎಲ್ಲರೂ ಅಲ್ಲ, ಕೆಲವು ಪರ್ಸೆಂಟ್ ಜನಗಳು ಮಾತ್ರ ಕುಡಿದಾಗ ಅವ್ರು ಏನು ಮಾಡ್ತಾರೆ ಅಂತ ಅವ್ರಿಗೆ ಗೊತ್ತಿರಲ್ಲ. ಕುಡಿದಾಗ ರೇಪ್ಗಳು ಮಾಡಿದ್ದಾರೆ, ಕುಡಿದಾಗ ಕೊಲೆಗಳು ಮಾಡಿದ್ದಾರೆ. ನಾನು ಅವ್ರಿಗೆ ಎಷ್ಟು ಟಾರ್ಚರ್ ಕೊಟ್ಟಿದ್ದೀನಿ ಅಂದರೆ ಅಷ್ಟು ಟಾರ್ಚರ್ ಕೊಟ್ಟಿದ್ದೀನಿ. ಟಾರ್ಚರ್ ಅಲ್ಲ, ಅದು ನನಗೆ ಮಜಾ, ಅದು ಅವ್ರಿಗೆ ಟಾರ್ಚರು. ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಏಮಪ್ಪ ಏನು ಸಮಾಚಾರ ರಾ ಈ ಕಡೆ ಮಾಡ್ತಾ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ನಾವು ಆ ಥರ ಅಂದಾಗ ಅವ್ರಿಗೆ ಇರಿಟೇಟ್ ಆಗೇ ಆಗುತ್ತೆ. ಕೆಟ್ಟ ಭಾಷೆ ಮಾತಾಡಿದವರೆಲ್ಲ ಕೆಟ್ಟವರಲ್ಲ, ಒಳ್ಳೇದು ಮಾತಾಡಿದವರೆಲ್ಲ ಒಳ್ಳೆಯವರಲ್ಲ. ನನ್ನ ಪ್ರಕಾರ, ನನ್ನ ಅನುಭವ ಹೇಳ್ತಾ ಇದ್ದೀನಿ. ನಾವು ಸ್ಲಮ್ಮಲ್ಲಿ ಬೆಳೆದಿದ್ದು, ಬಾಂಗ್ಲಾದೇಶ್ ಅಂತ ಪ್ಯಾಲೇಸ್ ಕೊಟ್ಟಳ್ಳಿ ಸ್ಲಮ್ಮಲ್ಲಿ. ನಾನು ಕೇಳಿದೆ, ಸರ್ ತುಂಬ ದುಡ್ಡೆಲ್ಲ ಕಳ್ಕೊಂಡ್ಬಿಟ್ಟಿದ್ದೀರಾ, ತುಂಬ ಲಾಸ್ ಆಯ್ತಲ್ಲ ಸರ್. ಅವರು ಒಂದು ಮಾತು ಹೇಳಿದ್ದು ಗೊತ್ತಾ, ಡೈರೆಕ್ಟರ್ ನಾನು ಅವ್ರಿಗೆ ಸ್ವಲ್ಪ ಟ್ರಿಗರ್ ಮಾಡಿದೆ, ಡೈರೆಕ್ಟರಿಂದ ನೀವು ಅಷ್ಟಿಲ್ಲ, ಇಲ್ಲ ಸರ್, ಆ ಸಿನಿಮಾದಿಂದ ನಾನು ಕೆಲಸ ಕಲ್ತಿದ್ದೀನಿ.
ಮತ್ತು ತುಂಬ ಒಳ್ಳೆ ಸಿನಿಮಾ.
ಯಾಕಂದರೆ ಅದಕ್ಕೆ ನಾನು ಅವರಷ್ಟು ಸಾಧನೆ, ಅವರಂಥ ದೊಡ್ಡ ವ್ಯಕ್ತಿಗಳು, ನಾನು ಹೋದ್ಮೇಲೆ ಎದ್ದು ನಿಂತ್ಕೊಂಡು ನಮಸ್ಕಾರ ಮಾಡೋದು ಅದು ನನಗೆ ಅಷ್ಟು ನನಗೆ ನಾನು ಅರ್ಗಿಸ್ಕೊಳ್ಳೋಕ್ಕಾಗಲ್ಲ.
ಆದರೆ ನಿಮ್ಮ ರಚಿತ ಸಾಹಿತ್ಯ ನಿಮ್ಮನ್ನು ಆ ರೀತಿ ಭಾವಿಸುವಾಗೆ ಮಾಡಿದೆ.
ಇದಕ್ಕೊಂದು ಒಳ್ಳೆಯ ಇದು ಸರ್, ಎಲ್ಲರೂ ಒಂದೊಂದು ಥರ ಇದರಿಂದ ಸಫರ್ ಪಡ್ತಾಯಿದ್ದಾರೆ. ನಾನು ಹೇಳ್ತೀನಿ, ನನಗೆ ಆ್ಯಕ್ಚುಲಿ ಇದು ಗೊತ್ತಿಲ್ಲ, ಇದು psychological world plus medical world ಗೊತ್ತಿಲ್ಲ ನನಗೆ. ನಾನು ಅಂದ್ಕೊಂಡಿರೋದು I am suffering from alcoholic disorder. ಅಂದರೆ ಕುಡಿತದಿಂದ ಕೆಲವು ಕೆಟ್ಟ ಘಟನೆಗಳಾಗ್ತವೆ, ಕುಡಿತದಿಂದ ತುಂಬ ಅನಾಹುತಗಳಾಗ್ತವೆ. ಎಲ್ಲರೂ ಅಲ್ಲ, ಕೆಲವು ಪರ್ಸೆಂಟ್ ಜನಗಳು ಮಾತ್ರ ಕುಡಿದಾಗ ಅವ್ರು ಏನು ಮಾಡ್ತಾರೆ ಅಂತ ಅವ್ರಿಗೆ ಗೊತ್ತಿರಲ್ಲ. ಕುಡಿದಾಗ ರೇಪ್ಗಳು ಮಾಡಿದ್ದಾರೆ, ಕುಡಿದಾಗ ಕೊಲೆಗಳು ಮಾಡಿದ್ದಾರೆ, ತುಂಬ ಕೆಟ್ಟ ಕೆಲಸಗಳು ಕುಡಿದಾಗ ಮಾಡಿದ್ದಾರೆ. ಓನ್ಲಿ 20%
ಹ್ಞೂ,
they are suffering from alcoholic disorder.
Correct.
ಅದೇ ರೀತಿ ನಾನು ಕೂಡ ಅದೇ ಹಂಗೆ ಸರ್. ನಿಮ್ಮ ಚಾನಲ್ ಮುಖಾಂತರ ನಾನು ಒಂದು ಮಾತು ಎಲ್ಲರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳಿಗೆ ನನಗೆಲ್ಲರೂ ನಂಬರ್ ಯಾರು ಕೇಳಿದ್ರು ಕೊಡ್ತಾರೆ. ನಾನು ಕೇಳಿದಾಗ ತುಂಬ ಗೌರವ ಕೊಡ್ತಾರೆ, ಮಾತಾಡ್ತೀನಿ. ಆ ಗೌರವ ಉಳಿಸ್ಕೊಂಡ್ರೂ ಪರವಾಗಿಲ್ಲ, ಹಾಗೆ ಅವ್ರಿಗೆ ಮತ್ತೆ ನೆಕ್ಸ್ಟು ಜಾಸ್ತಿ ಕುಡಿದಾಗ ಅವ್ರಿಗೆ ಫೋನ್ ಮಾಡಿ ತಲೆ ತಿಂದು ತಲೆ ಅವ್ರಿಗೇನು ಕೆಟ್ಟದಾಗೇನು ನಾನು ಮಾತಾಡಲ್ಲ. ನೀವು ತುಂಬ ಬ್ಯುಸಿ ಇರ್ತೀರ, ಇಂಟರ್ವ್ಯೂಲಿ ಇರ್ತೀರ, ನಿಮಗೆ ಫೋನ್ ಮಾಡಿ ನನ್ನ ಹತ್ರ ಮಾತಾಡಬೇಕು ಅಂದಾಗ ನಿಮಗೆ ಇರಿಟೇಟ್ ಆಗುತ್ತೆ. ದೊಡ್ಡ ದೊಡ್ಡ IPS ಆಫೀಸರ್ಗಳಿಗೆ, DCPಗಳಿಗೆ, MLA, MPಗಳು, ಸೆಲೆಬ್ರಿಟಿಗಳಿಗೆಲ್ಲ ಫೋನ್ ಮಾಡಿ ಕೆಲವರು ರಿಜೆಕ್ಟ್ ಲಿಸ್ಟ್ಗೆ ಹಾಕಿದ್ದಾರೆ, ಕೆಲವರು ಫೋನು ಎತ್ತಲ್ಲ, ಕೆಲವರು ಮಾತಾಡ್ತಾರೆ. ಅದು ನನಗೆ ನಾನು ಆ ಥರ ಒಂದು ಸಿಚುವೇಶನ್, ಆ ಥರ ಒಂದು ಸಮಸ್ಯೆ ಇದ್ದಾಗ ನಾವು ಕುಡಿಯೋದು ಬಿಡೋದೇ ಒಳ್ಳೆಯದು ಸರ್. ಕುಡಿಯೋದು ಬಿಡೋದು ಅಂತ ತುಂಬ ದಿವಸದಿಂದ ನಾನು ಒಂದು ವಾರದಿಂದ ತುಂಬ ಟ್ರೈ ಮಾಡ್ತಾಯಿದ್ದೀನಿ. ಬಿಡ್ತೀನಿ, ಖಂಡಿತವಾಗ್ಲೂ ಬಿಡ್ತೀನಿ. ಸ್ಟೆಪ್ ಬೈ ಸ್ಟೆಪ್, ಸಡನ್ನಾಗಿ ಬಿಡಬಾರ್ದು. ಯಾರು ಹೇಳಿದ್ರು ಸಡನ್ನಾಗಿ ಬಿಡಬಾರ್ದು ಅಂತ ಹೇಳಿದ್ರು.
ಹೌದು.
ಆ ಒಂದು ಕಾರಣದಿಂದ ಇವಾಗ ಬಿಡ್ತೀನಿ. ಯಾರು
ಕುಡ್ದ ಪರಿಸ್ಥಿತಿಯಲ್ಲಿ ಏನು ಮಾಡ್ತೀರಿ?
ಕುಡಿದ ಪರಿಸ್ಥಿತಿಯಲ್ಲಿ ಅವ್ರು ಇವ್ರಿಗೆ ಫೋನ್ ಮಾಡೋದು, ಸೆಲೆಬ್ರಿಟಿಗಳಿಗೆ, ಸೆಲೆಬ್ರಿಟಿ ದೊಡ್ಡ ದೊಡ್ಡ DCP, ACPಗಳಿಗೆ ಅವ್ರಿಗೆ ಫೋನ್ ಮಾಡೋದು.
ಫೋನ್ ಮಾಡೋದು, ಮಾತಾಡೋದು. ಹಾಂ ಹಾಂ ಹಾಂ.
ನಾನೇ ಅವ್ರಿಗೇನು ಇದು ಮಾಡಲ್ಲ, ಅವ್ರು ಬ್ಯುಸಿ ಇರ್ತಾರೆ, ಅವ್ರು ಏನು ಇನ್ವೆಸ್ಟಿಗೇಷನ್ ಇರ್ತಾರೆ, ನಾವು ಮಾತಾಡಬೇಕು.
ಅಂದರೆ ನೀವು ಮಾತಾಡಬೇಕು.
ಫೋನ್ ಮಾಡಿಲ್ಲ ಅಂತಂದ್ರೆ ಹೌದಾ, ಯಾಕೆ ಫೋನ್ ರಿಸೀವ್ ಮಾಡಲಿಲ್ಲ ಅಂತ ನಾನು ಮೆಸೇಜ್ ಮಾಡೋದು, ಇದು ಮಾಡೋದು.
ಹ್ಞೂ
ಮೊನ್ನೆ ಪಾಪ ಒಬ್ಬ ಒಳ್ಳೆ ಇನ್ಸ್ಪೆಕ್ಟರ್, ತುಂಬ ಒಳ್ಳೆ ಮನುಷ್ಯರು, ತುಂಬ ಹೆಲ್ಪ್ ಮಾಡಿದ್ದಾರೆ. ಅವ್ರಿಗೆ ನನಗೊಂದು ಹೆಲ್ಪ್ ಮಾಡಬೇಕು ಸರ್. ಏನು ನಾನು ಏನು ಮಾತಾಡ್ತೀನಿ ಬೆಳಿಗ್ಗೆ ಅದು ನನಗೆ ಜ್ಞಾನೋದಯ ಆಗುತ್ತೆ. ಏನು 1 ಕೋಟಿ ರೂಪಾಯಿ ಬೇಕು ನಮಗೆ, ಅದು ರೆಕಾರ್ಡ್ ಆಗುತ್ತೆ. ಹಂಗೆ ಮಾತಾಡೋಂಗಿಲ್ಲ, ಪೊಲೀಸವ್ರ ಹತ್ರ ಅವ್ರದ್ದು ರೆಕಾರ್ಡ್ ಆಗುತ್ತೆ. ಅವ್ರು ನನ್ನ ರಿಜೆಕ್ಟ್ ಲಿಸ್ಟ್ಗೆ ಹಾಕ್ಬಿಟ್ರು. ನಾನೇನು ತಪ್ಪು ಮಾತಾಡ್ತೀನಿ ಅಂತಂದಾಗ ಬೆಳಿಗ್ಗೆ ಯಾರು ಆಯ್ತು ನನಗೆ, ಥೂ ಮಾಡಿದ ತಪ್ಪು ನಾನು.
ಹ್ಞೂ.
ಅದು ತುಂಬ ಇತ್ತು ಮೊದಲು. ಇವಾಗ ನಾನು ದರ್ಶನ್ನು, ಸುದೀಪ್ ಅವ್ರಿಗೂ ಕೂಡ ನಾನು ತುಂಬ ಈ ಕುಡಿದ್ಬಿಟ್ಟು ತುಂಬ, ದರ್ಶನ್ ಅವರು ಧ್ರುವ ಸಂದರ್ಭದಲ್ಲಿ ನಮ್ಮ ಸಿನಿಮಾಕ್ಕೆ PS Srinivasa ಮೂರ್ತಿನೇ ಸ್ನೇಹಿತರು. ನಾನು ಅವಾಗ ಇವಾಗಾದರೂ ಮಧ್ಯಾಹ್ನ ಕುಡಿತೀನಿ, ಅವಾಗ ಬೆಳಿಗ್ಗೆಯಿಂದನೇ ಕುಡಿತಾಯಿದ್ದೆ ನಾನು.
ಯಾರು? ಹಾಂ,
ಆ ಒಂದು 2000 ಆ ಒಂದು ಇದರಲ್ಲಿ ಕುಡಿತಾಯಿದ್ದೆ ಫುಲ್ಲು.
ಗೊತ್ತಾಯಿತು,
ಕುಡಿದಾಗ ಒಟ್ಟಿನಲ್ಲಿ ನಾನೇ ಗ್ರೇಟು, ನನ್ನದೇ ವರ್ಡು, ನಾನೇ ಇದು, ನನಗಿಂತ ಯಾರೂ ಇಲ್ಲ ಅನ್ನೋ ಒಂದು ಫೀಲ್ ಬಂದ್ಬಿಡುತ್ತೆ ಆಟೋಮೆಟಿಕ್.
ಕರೆಕ್ಟು.
ಆ ಫೀಲ್ ಬಂದವರು ಕುಡಿಯೋದು ಬಿಡಬೇಕು, ಇಲ್ಲಾಂದರೆ ಅವರು ಜೀವನದಲ್ಲಿ ತುಂಬ ಸಫರ್ ಪಡ್ತಾರೆ. ಕೆಲವ್ರಿಗೆ ಅವ್ರು ಇರಲ್ಲ. ಕೆಲವ್ರು ಏನಂದರೆ ಒಂದು ಕ್ವಾರ್ಟ್ರ್ ಕುಡಿತಾರೆ, ಮಲಗಿಬಿಡ್ತಾರೆ. ಇನ್ನೊಬ್ರು 2 ಕ್ವಾರ್ಟ್ರ್ ಕುಡಿತಾರೆ, ಮಲಗಿಬಿಡ್ತಾರೆ. ಕೆಲವ್ರು ಏನೋ ಕಾಮಿಡಿ ಮಾಡ್ತಾರೆ, ಕೆಲವ್ರು ಒಳ್ಳೆ ಊಟ ಮಾಡ್ತಾರೆ. ಕೆಲವ್ರಿಗೆ ಮಾತ್ರ ಕುಡಿದಾಗ ರೇಪ್ ಮಾಡ್ಬೇಕನ್ಸುತ್ತೆ, ಕುಡಿದಾಗ ಹುಡುಗಿ ಜೊತೆ ಮಾತಾಡ್ಬೇಕನ್ಸುತ್ತೆ, ಕುಡಿದಾಗ ಜಗಳ ಆಡ್ಬೇಕನ್ಸುತ್ತೆ. ಅಂಥ ಮನಸ್ಥಿತಿ ಇರೋರು ಆ ಕುಡಿದಾಗ ಏನೋ ಆಗ್ಬಿಡುತ್ತೆ, ಬೆಳಿಗ್ಗೆ ಆದರೂ ಅವ್ರಿಗೆ ಜ್ಞಾನೋದಯ ಆಗುತ್ತೆ.
ನೀವು ಕುಡದೆ ಬರೆಯುವುದಾ
ಕುಡಿದು <laughs> ಇಲ್ಲ ಇಲ್ಲ, ಕುಡಿದು ಬರ್ದಿದ್ದೀನಿ.
ಅಥವಾ ಬರೆದು ಕುಡಿತೀರಾ? ಹಾಂ.
ಆ್ಯಕ್ಚುಲಿ ಒಳಿತು ಮಾಡೋ ಮನುಷ್ಯ ನಾನು ಕುಡಿದು ಬರ್ದಿಲ್ಲ.
ನಿಮ್ಗೆ ಯಾರು ಕೇಳಲಿಲ್ವಾ ಈ ಬರೀಬೇಕಲ್ಲ ಅಂದ್ರ ಮೇಲೆ ನಿಮ್ಗೆ ಕುಡಿಲೇಬೇಕಾ ಅಂತ ಏನಾದರೂ?
ಇಲ್ಲ ಇಲ್ಲ ಇಲ್ಲ, ಆ್ಯಕ್ಚುಲಿ ಗೊತ್ತು. ಆ್ಯಕ್ಚುಲಿ ಅದು ಧ್ರುವ ಸಂದರ್ಭದಲ್ಲೇ ಆಯಿತು. ನಾನು ತುಂಬ ಇಷ್ಟಪಡೋಂಥ ಸಾಹಿತಿ ನಾಗೇಂದ್ರ ಪ್ರಸಾದ್ ಅವರು, ಈ ಪ್ರೀತಿಲೇನೋ ಜಾದು ಇದೆ, ಈ ಪ್ರೀತಿಲೇನು ಜಾದು ಇದೆ ಅಂತ ಬರೆದಿದ್ದು. ಆ ಪ್ರೊಡ್ಯೂಸರು ಅದನ್ನು ಚೇಂಜ್ ಮಾಡಪ್ಪ ವರ್ಡು ಅಂತಂದ್ಬಿಟ್ಟು ನಾನು ಫುಲ್ಲು ಕುಡಿಸ್ಬಿಟ್ಟು ಚೇಂಜ್ ಮಾಡು ಅಂತ ಹೇಳಿದ್ರು. ಆದರೆ ಆ ವರ್ಡ್ಗೆ ಆಲ್ಟರ್ನೇಟ್ ವರ್ಡೇ ಸಿಗಲಿಲ್ಲ. ಈ ಪ್ರೀತಿಲೇನು ಜಾದು ಇದೆ ಅಂತ ಬರಲಿಲ್ಲ. ಆಮೇಲೆ ಪ್ಲಸ್ ಫಸ್ಟ್ ನನಗೆ ಸಾಹಿತಿಯಾಗಿ ಪರಿಚಯ ಆಗಿದ್ದು ಅವರೇ ನಾಗೇಂದ್ರ ಪ್ರಸಾದ್ ಅವ್ರ ಇಂಡಸ್ಟ್ರಿಯಲ್ಲಿ.
ಹ್ಞೂ
ಅವಾಗ ನಾನು ಇಂಡಸ್ಟ್ರಿಗೆ ಬರಬೇಕು ಗಿರಬೇಕು ಅಂತ ಏನಿಲ್ಲ, ಸ್ವಲ್ಪ ಅಲ್ಪ ಸ್ವಲ್ಪ ನಾಲ್ಕು ನಾಲ್ಕು ಅಕ್ಷರ ಬರೀತಾ ಇದ್ದೆ. ಆ ಪ್ರೊಡ್ಯೂಸರ್ಗೆ ಏನೋ ಆಸೆ ಇನ್ನೂ ಇದು ಬರಬೇಕಂತ, ಅವರು ಅದು ಆಗಲಿಲ್ಲ, ನನ್ನ ಕೈಲಿ ಆಗಲಿಲ್ಲ, ಚೇಂಜ್ ಮಾಡೋಕೆ ಆಲ್ಟರ್ನೇಟ್ ವರ್ಡ್ ಮಾಡೋಕ್ಕಾಗಲಿಲ್ಲ. ಅವಾಗ ದರ್ಶನ್ ಅವ್ರಿಗೆ ದರ್ಶನ್ ಆ ಒಂದು ಘಟನೆ ಹೇಳ್ಬಿಡ್ತೀನಿ. ಅವ್ರಿಗೆ ಕಾರ್ ಇರಲಿಲ್ಲ. ಅಲ್ಲಿ ಒಬ್ಬ ಕೋ ಪ್ರೊಡ್ಯೂಸರ್ ಇದ್ದ, ಧ್ರುವ ಸಿನಿಮಾದಲ್ಲಿ ಕೋ ಪ್ರೊಡ್ಯೂಸರ್. ಪ್ರೊಡ್ಯೂಸರ್ ಒಳ್ಳೆ ಮನುಷ್ಯ, ಕೋ ಪ್ರೊಡ್ಯೂಸರು ಅವನು ಏನೋ ಒಂದು 4 ಸಿನಿಮಾಗಳು ಜೊತೆ ಒಡನಾಟ ಇತ್ತು.
ಹ್ಞೂ
ಅವ್ನು ಬಿಲ್ಡಪ್ ಕೊಡೋದಕ್ಕೆ ಏನು ಮಾಡ್ದ, ಅಲ್ಲಿ ಶಿರಿನ್ ಅಂತ ಹೀರೋಯಿನಿಗೆ ಅಂಬಾಸಿಡರ್ ಕಾರು ಪಿಕಪ್ ಡ್ರಾಪಾಗಿ ಕಳಿಸಿದ್ರು. ಅವಳು ಒಂದು ತಮಿಳು ಸಿನಿಮಾ ಮಾಡಿದ್ಲು ಧನುಷ್ ಜೊತೆ, ತುಳುವುದು ಇಳುಮೈ ಅಂತ ಏನೋ, ತುಳುವುದು ಇಳುಮೈ ಏನೋ ಮಾಡಿದ್ಲು.
ಹ್ಞೂ ಹಾಗಾಗಿ ಸ್ವಲ್ಪ ಇದಿತ್ತೇನೋ.
ಇದಿತ್ತು ಒಂದು. ಅವಳು ಹೀರೋ ಜೊತೆ ಮಾಡಿದ್ದೀನಿ ಅಂತ ಹೇಳ್ಕೊಳ್ಳೋಕ್ಕೆ ಅವಳಿಗೆ ಒಂಥರ ಮುಜುಗರ ಆಗ್ತಾಯಿದೆ. ಅವನು ತಮಿಳ್ದು ಧನುಷ್ದು ಫಸ್ಟ್ ಸಿನಿಮಾ, ಅವನು ಒಂಥರ ಅವನು ಯಾರು ಹೀರೋ ಅಂತ ಪೆಕರ್ ಪೆಕರ್ನಾಗಿದ್ನಲ್ಲ, ಇವಳು ಯಾವ ಹೀರೋ ಅಂತ ನಾನು ಕೇಳಿದೆ.
ಹೌದು, ಪೆಕ್ಕರ್ ಪೆಕ್ಕರ್ನಾಗಿದ್ದು ನಾನು.
ನಾನು ಅಲ್ಲಿ ಕುಡಿದಾಗ ನಾನು ಅಲ್ಲಿ ಆ ಸಿನಿಮಾ ಆ ಒಂದು ಟೀಮಿಗೆ ನನ್ನ ಹತ್ರ ಯಾರೂ ಉಸಿರು ಬಿಡೋಂಗಿಲ್ಲ, ನಾನೇ ಬಾಸು, ಪ್ರೊಡ್ಯೂಸರ್ ಫ್ರೆಂಡು, ಪ್ರೊಡ್ಯೂಸರು ನಮಗೇನು ಮಾತಾಡ್ತಾ ಇರಲಿಲ್ಲ.
ನೀವೇ ಬಾಸು,
ಏ ಯಾರು ಯಾವ ಸಿನಿಮಾ ಮಾಡಿದ್ದೀರಾ ಅಂತ ಶಿರೀನ್ ಕೇಳಿದ್ರೆ, ಬಿಡಿ ಸರ್ ಅದು ಯಾಕೆ ಕೇಳ್ತೀರಾ, ಯಾರು ಅಂದರೆ ತುಳಿದು ಮಳಿಯಮ್ಮ ಅಂತ ಹೆಸರು ಹೇಳಿದ್ಲು, ಹೀರೋ ಯಾರು ಅಂತ ಕೇಳಿದಾಗ ಅವಳಿಗೆ ಒಂಥರ ಮುಜುಗರ ಆಗೋದು.
ಗೊತ್ತಾಯಿತು.
ಇಲ್ಲೇನೋ ಅವಳು ಮರ್ಯಾದೆ ಹೋಗುತ್ತೆ ಅಂದ್ರೆ ಅಷ್ಟು. ನೋಡಿ ನೋಡಿ ಇವತ್ತು ನಂಬರ್ 1 ಸ್ಟಾರು, ಯಾರು ಹೆಂಗೆ ಏನು ಅಂತ ಹೇಳೋಕ್ಕಾಗಲ್ಲ.
ಹೌದು.
ಅದೇ ದರ್ಶನ್ದು ಕೂಡ ನಾನು ಹೇಳ್ತೀನಿ ಕೇಳಿ. ಅವರು ಆ ಥರ ಇದು ಮಾಡಿದಾಗ ಅವ್ರಿಗೆ ಕಾರು ಕೊಡಲಿಲ್ಲ. ಅವ್ರೇನು ಆಟೋದಲ್ಲಿ ಬಂದರೋ ಏನು ಬಂದರೋ ಗೊತ್ತಿಲ್ಲ. ಅವರು ಹೀರೋಯಿನ್ನು ಕಾರಲ್ಲಿ ಬರ್ತಾರೆ ಸರ್, ನಾನು ಇದು ಹೆಂಗೆ ಬಂದರೆ ಹೆಂಗೆ ಅಂತಂದ್ಬಿಟ್ಟು ಅವನು ನನ್ನ ಹತ್ರ ಮಾತಾಡಿಲ್ಲ ವಿಷಯ.
ಹ್ಞೂ
ಅವ್ರು ಅಂದ್ಕೊಂಡು ಅವರು ಒಂದು ಹಳೇ ಕಾರಿತ್ತು, ಬ್ಲೂ ಕಾಂಟೆಸಾ ಕಾರು, ಹಳೇದು ಅಂದರೆ ಹಳೇದು, ಅದರಲ್ಲಿ ಬಂದರು ನೆಕ್ಸ್ಟ್ ಅವರು ದರ್ಶನ್. ಅದರಲ್ಲಿ ಬಂದ ತಕ್ಷಣ ಇವಳು ನೋಡಿ ನಕ್ಬಿಟ್ಲು ಶಿರೀನು. ನಗ್ಬಿಟ್ಟು ಅವ್ರು ನನ್ನ ಹತ್ರ ತೆಲುಗುನೇ ಮಾತಾಡೋದು, చూడండి ಸಾರ್ ಎಟ್ಲಾ ಏನು ನೋಡಿ ಸಾರ್ ಹಿಂಗೆ ಅಂತೆಲ್ಲ ಹೇಳಿದ್ರು. ನಾನು ಸತ್ಯವಾಗ್ಲೂ ನಮ್ಮ ಫ್ರೆಂಡ್ ಪಾರ್ಥ ಸಾರಥಿ ಅಂತ, ನಾನೇ ಕುಡ್ದಾಗ ಅವರು ಏನು ನಾನೇನು ಪ್ರಿಡಿಕ್ಟರ್ ಅಲ್ಲ, ನಾನೇನೋ ಒಂದು ಇದಂತಲ್ಲ, ನಾನೇನು ಅವನೊಂದು ಇಂಪ್ರೆಸ್ ಮಾಡೋದಕ್ಕೆ, ಅವನು ಹುಡುಗನ ಕನ್ವಿನ್ಸ್ ಮಾಡೋದಕ್ಕೆ, ಮಗ ನೆಕ್ಸ್ಟು ಹಿಂದೆಗಡೆ ಇವನು ಅಂತಲೇ ಮಾತಾಡೋದು ದರ್ಶನ್ಗೆ. ನಾನು ಹಂಗೇನೆ ಮಾತಾಡೋದು, ಇವನು ದೊಡ್ಡ ಸ್ಟಾರ್ ಆಗ್ತಾನೆ, ನೀನು ಹೋಗಿ ಪಿಕಪ್ ಡ್ರಾಪ್ ಮಾಡು. ಅವ್ರದ್ದೆಲ್ಲ ಎಲ್ಲ ಸರ್ ಕತ್ರಿಗುಪ್ಪ ರಾಗಿಗುಡ್ಡನೇ ಎಲ್ಲ ಅವ್ರ ಮನೆ ಇತ್ತು. ಒಂದು ಹೊಸ ಮಾರುತಿ ರೆಡ್ ಕಲರ್ ವ್ಯಾನ್ ಇತ್ತು. ಹೋಗು ಮಗ ನೀನು ಕರ್ಕೊಂಡು ಪಿಕಪ್ ಡ್ರಾಪ್ ಮಾಡು. ಒಂದು 10 ದಿವಸ ಮಾಡ್ದೆ ಅವನು. ಅಯ್ಯೋ 10 ದಿವಸನ 8 ದಿವಸ ನಾನು ಮಾಡ್ದೆ. ಆ ಟೈಮಲ್ಲಿ ನಿನಗೋಸ್ಕರ ಯಾವುದಾದ್ರು ಸಿನಿಮಾಗೆ ಅವ್ರಿಗೆ ಅಡ್ವಾನ್ಸ್ ಬಂತು. ಅಡ್ವಾನ್ಸ್ ಬಂದಾಗ ಅವರು ಒಂದು ಸ್ಕಾರ್ಪಿಯೋ ತಗೊಂಡಿದ್ದು ನೆನಪಿದೆ ನನಗೆ. ಆಮೇಲೆ ಅವ್ನು ಹೋದ್ನೋ ಅಷ್ಟು ನೆನಪಿಲ್ಲ.
ಹ್ಞೂ
ಅದು ಇದು ಮಾಡಿದ್ರು ಆ ಥರ. ಅದು ಪ್ರೊಡ್ಯೂಸರ್ ಮಾಡಿ, ಇದು ಪ್ರೊಡ್ಯೂಸರ್ ಅಲ್ಲ ಕೋ ಪ್ರೊಡ್ಯೂಸರ್ ಮಾಡಿದಂತ ಅವ್ರಿಗೆ ದರ್ಶನ್ಗೆ ಗೊತ್ತು. ಅದೇ ರೀತಿ ಒಂದು ಮಂಗಳೂರು ಏರಿಯಾದಿಂದ ಅವ್ರಿಗೆ ಈ ಸಿನಿಮಾಗೆ ದುಡ್ಡು ಬಂದಿತ್ತು ಪ್ರೊಡ್ಯೂಸರ್ಗೆ. ಇವ್ರಿಗೆ ಆ ಸಂದರ್ಭದಲ್ಲಿ ಇವ್ರು ಬಂದರು ದರ್ಶನ್. ಅವ್ರ ಆಫೀಸ್ ಬಂದ್ಬಿಟ್ಟು ಅಮರ್ ಟವರ್ಸು ಅವ್ರು ಬಂದರು. ಬಂದ ತಕ್ಷಣವೇ ಅವ್ರ ಹತ್ರ ಒಂದು ಅಮೌಂಟ್ ಕೇಳಿದ್ರು.
ಕೇಳಿದ್ರೆ ಅವರು ಪ್ರೊಡ್ಯೂಸರ್ ಕೊಡೋಕ್ಕೆ ರೆಡಿ ಇದ್ದರು. ಇವ್ರು ಕೋ ಪ್ರೊಡ್ಯೂಸರು, ರೀ ಏನು ರೀ ಏನು ಗುರುಗಳ ಏನು ಬಾಸ್, ಅವ್ನಿಗೆ ಯಾಕೆ ದುಡ್ಡು ಕೊಡಬೇಕು, ನಾವು ಚಾನ್ಸ್ ಕೊಟ್ಟಿದ್ದೆ ಗ್ರೇಟು, ಕಳಿಸಿ ಅಂತಂದು ಅವ್ನು ಇವ್ನು ಕೇಳಿಸ್ಕೊಂಬಿಟ್ಟ, ಇವ್ರು ದರ್ಶನ್ ಕೇಳಿಸ್ಕೊಂಬಿಟ್ರು.
ದರ್ಶನ್. ಹ್ಞೂ
ಕೇಳಿಸ್ಕೊಂಬಿಟ್ಟು ತುಂಬ ರಿಕ್ವೆಸ್ಟ್ ಮಾಡಿಕೊಂಡ್ರು. ಇವ್ನು ಕೊಡೋಕೆ ಬಿಡಲಿಲ್ಲ ಕೋ ಪ್ರೊಡ್ಯೂಸರ್, ಹಾಗೆ ವಾಪಸ್ ಹೋಗ್ಬಿಟ್ರು. ಅದು ಮೆಡಿಷನ್ ಬೇಕಾಗಿತ್ತು ಅಂತ ನನಗೆ ಗೊತ್ತಿರೋ ಮಾಹಿತಿ.
ಹ್ಞೂ ಹ್ಞೂ
ನೆಕ್ಸ್ಟ್ ಆ ಸಂದರ್ಭ ಅನಿಸುತ್ತೆ, ನಿಜ ಇರ್ಬೋದು.
ಬಹುಶಃ ತಂದೆಯವರ ಅಸೌಖ್ಯದ ಹೊತ್ತು ಕಾಣುತ್ತೆ. ಹ್ಞೂ ಹ್ಞೂ
ಆಮೇಲೆ ತಂದೆನೂ ತಾಯಿನೂ ಗೊತ್ತಿಲ್ಲ. ಆಮೇಲೆ ಅವರು ನೋಡಿ ಆ ಥರ ಆದರೆ ನಾವೇ ಏನು ಮಾಡ್ತೀವಿ, ನಾವು ಸೂಪರ್ ಸ್ಟಾರ್ ಆದಮೇಲೆ ನನಗೆ ಯಾವನಾದ್ರೂ ಆ ಥರ ತೊಂದರೆ ಕೊಟ್ಟು ಅವ್ರನ್ನ ಮಾತಾಡಿಸ್ತೀವ?
ಮಾತಾಡ್ಸೋದಿಲ್ಲ, ಅದನ್ನೆಲ್ಲ ನೆನಪಿಟ್ಕೊಂಡು ಇನ್ನೇನು ಮಾಡಬೇಕೋ ಮಾಡಿ.
ಇನ್ನೇನೋ ಮಾಡೋಕ್ಕೆ ಪ್ರಯತ್ನ. ಅವನ ಜೊತೆಲೇ ಇಟ್ಕೊಂಡು, ಅವ್ರ ಜೊತೆಲೇ ಇಟ್ಕೊಂಡಿದ್ರು ಅವನು.
ಹ್ಞೂ
ಮತ್ತೆ ಬಂದ ಧ್ರುವ ಮಾಡ್ದ, ಧ್ರುವ ನೆಕ್ಸ್ಟ್ ಗಜ ಮಾಡಿದ್ರು ಅವರು. ಗಜ ಮಾಡಿದಾಗ ಅವ್ರ ಕಾರಲ್ಲೇ ಅವ್ರ ಅವ್ರ ಜೊತೆಲೇ ಇರ್ತಾಯಿದ್ರು. ಅಂದರೆ ಮನುಷ್ಯ ದ್ವೇಷ ಸಾಧಿಸುವಂಥ ವ್ಯಕ್ತಿ ಅಲ್ಲ ಅಂತ ನಾನು ಆ ಸಂದರ್ಭದಲ್ಲಿ ನನಗನ್ನಿಸಿದ್ದು. ಆಮೇಲೆ ಇನ್ನೊಂದು ವಿಷಯ ಏನಂತಂದರೆ, ನಾನು ಅವ್ರಿಗೆ ಎಷ್ಟು ಟಾರ್ಚರ್ ಕೊಟ್ಟಿದ್ದೀನಿ ಅಂದರೆ ಅಷ್ಟು ಟಾರ್ಚರ್ ಕೊಟ್ಟಿದ್ದೀನಿ. ಟಾರ್ಚರ್ ಅಲ್ಲ, ಅದು ನನಗೆ ಮಜಾ, ಅದು ಅವ್ರಿಗೆ ಟಾರ್ಚರು. ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಏಮಪ್ಪ ಏನು ಸಮಾಚಾರ ರಾ ಈ ಕಡೆ ಮಾಡ್ಲ, ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ನಾವು ಆ ಥರ ಅಂದಾಗ ಅವ್ರಿಗೆ ಇರಿಟೇಟ್ ಆಗೇ ಆಗುತ್ತೆ.
ನೀವು ಕುಡ್ಕೊಂಡಿರ್ತೀರಿ, ನೀವೇ ಬಾಸು.
ನಾವು ಕುಡ್ದಿರ್ತೀವಿ ಫುಲ್, ನಮಗೇನು ಗೊತ್ತಿರಲ್ಲ, ನಾವೇ ಬಾಸು. ಅವರು ನಮಗೇನು ಅದು ಆ ಥರ ಒಂದು ಸಲ ಏನು ಮಾಡಿದ್ರು, ಒಂದು ಸಲ ಅಷ್ಟಾಯಿತು. ಅವತ್ತು ಇವರು ಸಾಧು ಕೋಕಿಲ ಅವ್ರದ್ದು ಒಂದು ಅದು ಇದು ನಡೀತಾ ಇತ್ತು, ಶೂಟಿಂಗ್ ನಡೀತಾ ಇತ್ತು. ಕುಡ್ದಾಗ ಸರ್ ನಾವೇ ಪ್ರಪಂಚ, ನಮ್ಮದೇ ಇದು ಗ್ರೇಟು, ನಮ್ಮದೇ ಇದು, ನಮ್ಗೆ ಯಾರು ಆ ಒಂದು ಇದರಲ್ಲಿ ಇರ್ತಾನೆ ಮನುಷ್ಯ. ಅಂಥ ಪರಿಸ್ಥಿತಿ ಇರೋನು ಕುಡಿಯೋದು ಬಿಡಬೇಕು. ಅದು ಎಲ್ಲರಿಗೂ ಇರಲ್ಲ, ಅದು 20% ಜನಗಳಿಗೆ ಇರುತ್ತೆ. ನಾನು ಕುಡಿದಾಗ ನಾನೇ ಬ್ರಹ್ಮ, ನಾನೇ ಗ್ರೇಟು ಅನ್ನೋ ಒಂದು ಫೀಲಲ್ಲಿ ನಾನು ಇರ್ತಾ ಇದ್ದೆ ಅವಾಗ ಧ್ರುವ ಶೂಟಿಂಗ್ ಟೈಮಲ್ಲಿ. ಸಾಧು ಕೋಕಿಲ ಅವ್ರಿಗೆ ನಾನು ಹೋಗಿ ನಮಸ್ಕಾರ ಅಂತ ಮಾಡಿದೆ. ಅವ್ರು ಹೆಂಗೆ ಹೆಂಗೆ ಅಂದರು, ಹಾಂ ಏನು ಹಿಂಗೆ ಹಿಂಗೆ ಅಂತಾರಲ್ಲ ಅಂತ. ಇನ್ನೊಂದು 90 ಹೊಡೆಯೋದು ನಮಸ್ಕಾರ ಅಂತಂದು. ಅವಾಗ ಹಿಂಗೆ ಹಿಂಗೆ ಅಂದರು. ಇವಾಗ ಸ್ವಲ್ಪ ಕತ್ತು ಕೆಳಗಡೆ ಬಗ್ಗಿಸಿದ್ರು. ಆ ಥರ 3-4 ಸಲ ಮಾಡಿಬಿಟ್ಟೆ. ಅವ್ರಿಗೊಂಥರ ಅವಮಾನ ಥರ ಆಗ್ಬಿಡ್ತು. ಏನು ರೀ ನಮ್ಮ ಹುಚ್ಚಾದ ತಿಳ್ಕೊಂಡಿದ್ದೇನೆ, ಏನು ರೀ ನೀವು ಅಂತ ಎಲ್ಲ ಫುಲ್ಲು ಇದು ಮಾಡಿದ್ರು. ಅಲ್ಲ ರೀ ನಮಸ್ಕಾರ, ನಾವು ಅಭಿಮಾನಿಯಾಗಿ ನಮಸ್ಕಾರ ಮಾಡಿದ್ರೆ ಸರಿಯಾಗಿ ನಮಸ್ಕಾರ ಮಾಡಿರಿ, ಏನು ಹಿಂಗೆ ಹಿಂಗಂದ್ರೆ ಹಿಂಗಂದ್ರೆ ನಮಸ್ಕಾರ ಅಂದ್ರೆ ಏನಾಗ್ಬಿಡುತ್ತೆ ಅಂತ ನಾನು ಅವ್ರಿಗೆ ಇದು ಮಾಡಿದೆ. ಆವಾಗ ಅವರು ಡೈರೆಕ್ಟರ್ ಕಂಪ್ಲೇಂಟ್ ಮಾಡಿದ್ರು. ಕಂಪ್ಲೇಂಟ್ ಮಾಡಿದ್ರೆ MS Ramesh director. ಅದಕ್ಕೆ ನಾನು ಶೂಟಿಂಗ್ ನಿಲ್ಲಿಸ್ತೀವಿ ರೀ ಹಂಗೆ ಹಂಗೆ ಅಂತ. ಪ್ರೊಡಕ್ಷನ್ ಓಂ ಪ್ರಕಾಶ್ ತಮ್ಮ ಪುಟ್ಟಪ್ಪ ಅಂತ ಪುರುಷೋತ್ತಮ ಅವ್ರದ್ದು ಅವರು ಇನ್ಚಾರ್ಜ್ ಇದ್ದರು. ಅವ್ರು ಹೇಳಿದ ತಕ್ಷಣವೇ, ಈ ಋಷಿ ನಿನ್ನಿಂದ ನೋಡಪ್ಪ ಶೂಟಿಂಗ್ ನಿಲ್ಲಿಸ್ತೀನಿ ಅಂತ ಇದ್ದಾರೆ, ಏನು ಕತೆ ಅಂತಂದೆ. ಇನ್ನೊಂದು 90 ತೊಗೊಂಡು ಹೊಡ್ಕೊಂಡು MS Ramesh ಹತ್ರ ಹೋದೆ. ಏನು ಸಾಹೇಬ್ರೆ ಏನು ಶೂಟಿಂಗ್ ನಿಲ್ಲಿಸ್ತೀರಾ? ಏ ಇಲ್ಲ, ರೆಡಿ ಆ್ಯಕ್ಷನ್ ಕಟ್ ಸ್ಟಾರ್ಟ್ ಅಂತ ಹೇಳಿದ್ರು. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಇವಾಗ ಅರ್ಥ ಆಯಿತು, ನಾನು ಕೆಲಸ ಮಾಡಬೇಕಂತಾಗ ಯಾರೋ ಡಿಸ್ಟರ್ಬ್ ಮಾಡಿದ್ರೆ ನಾವೇನೋ ಅಂದ್ಕೊತೀವಿ, ಒಂದು ಸೆಲ್ಫಿ ಕೊಟ್ಟಿಲ್ಲ ಅಂದರೆ ಬೇಜಾರು ಮಾಡ್ಕೊತೀವಿ, ನಮಸ್ಕಾರ ಹೊಡೆದಿಲ್ಲ ಅಂದರೆ ಬೇಜಾರು ಮಾಡ್ಕೊಂಡು, ಅವರು ಆ ಒಂದು ಟೆನ್ಷನಲ್ಲಿ ಇರ್ತಾರೆ ಅನ್ನೋದು ನಾನು ಇವಾಗ ಇವಾಗ ನನ್ನ ಸಿನಿಮಾ ಶೂಟಿಂಗ್ ಮಾಡಬೇಕಂದ್ರೆ ನನಗೆ ಅರ್ಥ ಆಗಿದ್ದು. ಅವ್ರು ಮಾಡಿದ್ದು ತಪ್ಪಲ್ಲ, ಪ್ಲಸ್ ನಾನು ಅದನ್ನು ನಿರೀಕ್ಷೆ ಮಾಡಿದ್ದು ತಪ್ಪಲ್ಲ. ಆ ಪರಿಸ್ಥಿತಿ ನಾವು ಅರ್ಥ ಮಾಡ್ಕೋಬೇಕು. ಕೆಲವರು ಅರ್ಥ ಮಾಡ್ಕೊತಾರೆ, ಕೆಲವರು ಅರ್ಥ ಮಾಡ್ಕೊಳ್ಳಲ್ಲ ಅಂತ.
ಇದೇ ಥರ ನೀವು ಬೇರೆ ಬೇರೆ ನಟರೊಟ್ಟಿಗಿನ ಅನುಭವ ಹೇಳಿ.
ಬೇರೆ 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 ಬೇರೆ
ಹಾಂ.
ದರ್ಶನ್ ಅವ್ರಿಗೆ ಅದು ಆ್ಯಕ್ಚುಲಿ ಅದು ಮೆಡಿಸಿನ್ ದುಡ್ಡು ಮತ್ತು ಅವ್ರ ಜೊತೆಲಿ ಇಟ್ಕೊಂಡಿದ್ರು ಅಂತ ಹೇಳಿದ್ನಲ್ಲ. ಅದಾದಮೇಲೆ ಅದಕ್ಕಿಂತ ಮುಂಚೆ ನಾನು ಆ ಶೂಟಿಂಗಲ್ಲಿ ಹೋಗ್ಬೇಕಾದ್ರೆ ಏನೋ ಸರ್ ಹೀರೋಗಳಿಗೆ ಹೀರೋಯಿನ್ಗಳಿಗೆ ತಲೆ ತಿನ್ನಬೇಕು, ಮಾತಾಡಬೇಕು. ಅವಾಗಿನಿಂದ ಇದೆ ಅದು, ಒಂದು 20-25 ವರ್ಷದಿಂದ ಆ ಕಾಯಿಲೆ ಇದೆ ನನಗೆ. ಡಿಸೀಸ್ ಅಂತಲೇ ಹೇಳ್ಬೋದು, ಅದು ಏನು ಡಿಸೀಸ್ ಏನೋ ಗೊತ್ತಿಲ್ಲ, ಅದು ಇದೆ. ಒಟ್ಟಿನಲ್ಲಿ ಕುಡ್ದಾದ್ಮೇಲೆ ನಾನು ಪೊಲೀಸವ್ರಿಗೆ ಫೋನ್ ಮಾಡಬೇಕು, IPS officer phone ಮಾಡಬೇಕು, ಆ ಥರ. ದರ್ಶನ್ ಅವರು ಡೈರೆಕ್ಟ್ ಸಿಗ್ತಾಯಿದ್ರಲ್ಲ, ಅವ್ರಿಗೆ ತಲೆ ತಿಂತಾಯಿದ್ದೆ, ಏಮೆ ಹಂಗೆ ಹಿಂಗೆ ಮಾತಾಡೋದು, ಅದು ಮಾತಾಡೋದು, ಕೆಲಸ ಮಾಡ್ಬೇಕಂತ ಅವ್ರಿಗಿಂತ ಇನ್ವಾಲ್ವ್ಮೆಂಟ್ ಪ್ರೈವೇಸಿ ಬೇಕಾಗಿರುತ್ತೆ. ನಾವು ಅದೇನು ಅರ್ಥ ಮಾಡ್ಕೊತಾ ಇರಲಿಲ್ಲ. ಆದರೆ ಆ ವ್ಯಕ್ತಿ ಯಾವತ್ತೂ ಕೋಪ ಮಾಡ್ಕೊಂಡಿಲ್ಲ, ಯಾವತ್ತೂ ಕೋಪ ಮಾಡ್ಕೊಂಡಿಲ್ಲ. ಸಾರ್ ಅನ್ನೋದು ಬಿಟ್ಟು ಇನ್ನೊಂದು ಮಾತಾಡಿಲ್ಲ. ಆಮೇಲೆ ನಂತರ ನಾನು ನವಗ್ರಹ ಆಕಾಶಲ್ಲಿ ಅವ್ರದ್ದು ನವಗ್ರಹ ಡಬ್ಬಿಂಗ್ ನಡೀತಾ ಇತ್ತು. ಆವಾಗ ನಾನು ಬೇರೆ ಒಂದು ಆಕಾಶದಲ್ಲಿ ಗೋಪಿ ಅನ್ನೋರಿದ್ದರು, ಅವ್ರನ್ನ ಭೇಟಿ ಆಗೋಕೆ ಹೋಗಿದ್ದೆ. ಹೋದಾಗ ಅಲ್ಲಿ ಒಳಗಡೆ ದರ್ಶನ್ ಇದ್ದಾರೆ ಅಂತ. ನಾನು ಹೆಂಗೆ ಮಾತಾಡಿಸ್ಬೇಕು, ಹೆಂಗೆ ಮಾತಾಡಿಸ್ಬೇಕು, ಅಷ್ಟು ಟಾರ್ಚರ್ ಕೊಟ್ಟಿದ್ದೀನಲ್ಲ ಹಂಗೆ ಹಿಂಗೆ ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ. ಅವಾಗ ಫುಲ್ ಡ್ರಿಂಕ್ಸ್ ಮಾಡಿದ್ದೆ. ದರ್ಶನ್ ಸಡನ್ನಾಗಿ ಬಂದ್ಬಿಟ್ರು ಅವರು. ಸಡನ್ ಸುಮಾರು ವರ್ಷಗಳಾಗಿತ್ತು, ಧ್ರುವಾಗೂ ನವಗ್ರಹಕ್ಕೂ ತುಂಬ ಡಿಫ್ರೆನ್ಸ್ ಇತ್ತು.
ಮತ್ತು ಅವರು ಬೆಳವಣಿಗೆಗಳಲ್ಲೂ ಭಾಳ.
ಓ ಫುಲ್ ಸೂಪರ್ ಸ್ಟಾರ್ ಆಗಿದ್ದರು.
ಹ್ಞೂ
ಆವಾಗ ಬಂದರು. ಬಂದ ತಕ್ಷಣ ನನಗೇನು ಏನೋ ಅಂತ ಏನೋ ಒಂಥರ ಮಾತಾಡ್ತಾರೆ ಅನ್ನೋ ಒಂದು ಇದಿತ್ತು.
ಹ್ಞೂ ಹ್ಞೂ ಹ್ಞೂ
ಅವರು ಏನೂ ಮಾತಾಡಲಿಲ್ಲ. ಏನು ಸಾರ್ ನಾನು ಕೇಳಿದೆ, ನಾನು ಗುರ್ತಿಡಿದೆ ಅಂತ ತೆಲುಗಲ್ಲಿ ಕೇಳಿದೆ, ನಾನು ಗುರ್ತಿದ್ದೀನ ಸಾರ್, ನಿಮ್ಮನ್ನು ಮರೆಯೋಕ್ಕಾಗುತ್ತೆ ಸರ್ ಅಂತ ತಪ್ಕೊಂಡ್ರು. ತಪ್ಕೊಂಡ ತಕ್ಷಣ ಏನು ಮಾಡ್ತಾಯಿದ್ದೀರಾ ಅಂತ ಕೇಳಿದ್ರು ನನಗೆ. ನೋಡಿ ಸರ್ ನೀವು ನೋಡೋ, ಅವ್ರು ಸಾರ್ ಸಾರ್ ಅಂತ ಅವಾಗ ಏನಪ್ಪ ಬಾರಪ್ಪ ಅಂತ ಮಾತಾಡ್ತಾಯಿದ್ರು. ಆಮೇಲೆ ಅವ್ರು ಸೂಪರ್ ಸ್ಟಾರ್ ಆದಮೇಲೆ ಸಾರ್ ಅಂತಲೂ ಮಾತಾಡ್ತೀವಿ. ಏನು ಸಾರ್ ನೀವು ನೋಡಿದಾಗ ಕುಡಿತಾ ಇದ್ದೆ, ಇವಾಗಲೂ ಕುಡ್ದಿದ್ದೀನಿ, ನೀವು ಸೂಪರ್ ಸ್ಟಾರ್ ಆಗಿಬಿಟ್ರು ನಮ್ದೇನು ಚೇಂಜಸ್ ಇಲ್ಲ, ನಿಮ್ಮದು ಮಾತ್ರ ಚೇಂಜಸ್ಸು, ಒಳ್ಳೆ ಬೆಳವಣಿಗೆ ಅಂತ ಹೇಳಿದೆ. ಇಲ್ಲ ಇಲ್ಲ ಒಳ್ಳೇದಾಗುತ್ತೆ ಅಂತ ಅಂದ್ಬಿಟ್ಟು ಅವರು ಬಾಲ್ಕನಿಯಲ್ಲಿ ಹೋಗಿ ಒಂದು ಸಿಗರೇಟು ಅವರು ಒಂದು ಕೊಟ್ಟರು, ನಾನು ಒಂದು ಸಿಗರೇಟ್ ಸೇದಿದೆ. ಸೇದಿ ಬನ್ನಿ ಫ್ರೀ ಇದ್ದರೆ ಮನೆ ಹತ್ರ ಬನ್ನಿ ಅಂತ. ನನಗೆ ಯಾಕೆ ಅಂದರೆ ಅವ್ರು ಯಾವುದು ಮೈಂಡಲ್ಲಿ ಇಟ್ಕೊಳ್ಳೋಂಥ ವ್ಯಕ್ತಿ ಅಲ್ಲ. ನಾನು ಆ ಒಂದು ಎರಡು ಸಂದರ್ಭ. ಆಮೇಲೆ ಅಯ್ಯ ಸಿನಿಮಾ ಶೂಟಿಂಗಲ್ಲಿ ಕಂಟ್ರಿ ಸ್ಟುಡಿಯೋದಲ್ಲಿ ನಾನೆಲ್ಲೋ ದೂರ ನಿಂತ್ಕೊಂಡಿದ್ದೆ. ದೂರ ನಿಂತ್ಕೊಂಡಾಗ ಅವರು ಓಡ್ ಬಂದು ಮಾತಾಡಿಸಿ ತಪ್ಕೊಂಡ್ರು. ಆ ಥರ ಇವರು ಇವನೇನೋ ನನಗೆ ತೊಂದರೆ ಕೊಟ್ಟಿದ್ದಾನೆ, ಇವನ ಮೇಲೆ ದ್ವೇಷ ತೀರಿಸ್ಕೋಬೇಕು, ಇವನ್ನ ಕೇರ್ಲೆಸ್ ಮಾಡಬೇಕು ಅನ್ನೋದು ನನಗೇನು ಕಾಣಿಸ್ಲಿಲ್ಲ,
ಆ ಥರ ನಿಮ್ಗೆ ಅನ್ನಿಸ್ಲಿಲ್ಲ?
ಅನಿಸ್ಲಿಲ್ಲ.
ಈಗ ಇದೇ ಕಾಂಟೆಸ್ಟಲ್ಲಿ ಬೇರೆ ಬೇರೆ ನಟರು ಅಕ್ಕಪಕ್ಕದಲ್ಲಿ ಯಾರು?
ಅಕ್ಕಪಕ್ಕದಲ್ಲಿ ಅಂತಂದರೆ ಆ ಸುದೀಪು ಸರ್, ಇದು ಆ್ಯಕ್ಚುಲಿ ನೋಡಿ ಅಂದರೆ ನಾನು
ಹ್ಞೂ. ಈಗ ಸುದೀಪ್ಗೆ ನಮ್ಮಲ್ಲಿ ಸಾಮಾನ್ಯ ಔಟ್ಫಿಟ್ ಅಥವಾ ಔಟ್ಲುಕ್ಕಲ್ಲಿ ಆ್ಯಟಿಟ್ಯೂಡ್ ಅಂತಾರೆ.
ಆ್ಯಟಿಟ್ಯೂಡ್ ಅಂತ ಅನಿಸುತ್ತೆ.
ಹಾಂ
ನಾನು ಈಗ ಆ್ಯಕ್ಚುಲಿ ಏನು ಹೇಳ್ತಾ ಇದ್ದೀನಿ ಅಂದರೆ, ನನಗೆ ಒಂದು ಯಾರು ಕೆಟ್ಟದ್ದು ಮಾತಾಡ್ತಾರಲ್ಲ ಸರ್, ಕೆಟ್ಟ ಭಾಷೆ ಮಾತಾಡಿದವರೆಲ್ಲ ಕೆಟ್ಟವರಲ್ಲ, ಒಳ್ಳೇದು ಮಾತಾಡಿದವರೆಲ್ಲ ಒಳ್ಳೆಯವರಲ್ಲ. ನನ್ನ ಪ್ರಕಾರ, ನನ್ನ ಅನುಭವ ಹೇಳ್ತಾ ಇದ್ದೀನಿ. ನಾವು ಸ್ಲಮ್ಮಲ್ಲಿ ಬೆಳೆದಿದ್ದು, ಬಾಂಗ್ಲಾದೇಶ್ ಅಂತ ಪ್ಯಾಲೇಸ್ ಕೊಟ್ಟಳ್ಳಿ ಸ್ಲಮ್ಮಲ್ಲಿ. ನಾನು ಅಲ್ಲಿ ನಮ್ಮ ಸ್ಕೂಲ್ ಹುಡುಗರೆಲ್ಲ ಸ್ಲಮ್, ಹೈಸ್ಕೂಲ್ ಹುಡುಗರೆಲ್ಲ ಸ್ಲಮ್ ಅವರೇ, ಅವರ ಜೊತೆನೇ ನನ್ನ ಫ್ರೆಂಡ್ಶಿಪ್ಪು, ಒಡನಾಟ. ಅವ್ರ ಅಮ್ಮನ ಮುಂದೆನೇ ನಾನು ನಿನ್ನಮ್ಮ ನಿನ್ನ ಆ ಥರನೇ ಮಾತಾಡ್ತಾಯಿದ್ದೆ, ನಮ್ಮ ಅಕ್ಕ ಅವ್ರ ಮುಂದೆನೂ ಅವನು ಆ ಥರನೇ ಮಾತಾಡ್ತಾಯಿದ್ರು. ಆದರೆ ಅವರು ನಮ್ಮ ಮನೆಗೆ ಬಂದಾಗ ನಮ್ಮ ಅಕ್ಕನ ಅವ್ರ ಅಕ್ಕನಿಗಿಂತ ಹೆಚ್ಚಾಗಿ ನೋಡ್ಕೊತಾ ಇದ್ರು. ನಾವು ಅವ್ರ ಮನೆಗೆ ಹೋದಾಗ ನಾವು ನಮ್ಮ ತಾಯಿಗಿಂತ ಅವ್ರ ತಾಯಿಗೆ ನಾವು ಹೆಚ್ಚಾಗಿ ಗೌರವ ಮಾತಾಡೋ ಶೈಲಿ ಮಾತ್ರ ಅಮ್ಮ ಅಕ್ಕ ಆ ಥರ ಸ್ಲಮ್ಮಲ್ಲಿರೋರಿಗೆ ಗೊತ್ತಾಗುತ್ತೆ. ಒಳ್ಳೇದು ಮಾತಾಡಿದ ತಕ್ಷಣ ಒಳ್ಳೆಯವರು, ಕೆಟ್ಟದ್ದು ಮಾತಾಡ್ತಾರೆ. ಇವಾಗ ನೋಡಿ ಸರ್, ನೀವು ನೋಡಿದ್ದೀರಾ, ಎಷ್ಟೋ ಶಿಕ್ಷಕರು ಎಷ್ಟೋ ಓದಿರ್ತಾರೆ, ಅವರು ಎಷ್ಟು ಪೊಲೈಟಾಗಿ ಮಾತಾಡ್ತಾರೆ, ಎಷ್ಟು ಡೀಸೆಂಟಾಗಿ ಮಾತಾಡ್ತಾರೆ. ಅವರು ಅತ್ಯಾಚಾರ ಮಾಡಿದ್ದು ಆ ಒಂದು ಕೇಸ್ಗಳೆಲ್ಲ ನೋಡಿದ್ದೀವಿ ನಾವು.
ಅಯ್ಯಯ್ಯೋ, ಸ್ವಾಮೀಜಿಗಳು ಮಾಡಿದ್ ನೋಡಿಲ್ಲ.
ಸ್ವಾಮೀಜಿಗಳು ಅವರು ಎಷ್ಟು ಪ್ರವಚನ ಎಷ್ಟೆಲ್ಲ ಅದ್ಭುತ ಮಾತಾಡ್ತಾರೆ ಸರ್.
ಈಗ ಮುರುಘಾಶ್ರೀಗಳದ್ದೇ ಉಂಟಲ್ಲ,
ಯಾರು ಇವಾಗ ದರ್ಶನ್ ಅವರು ಏನೋ ಮಾತಾಡಿದ ತಕ್ಷಣ ಅವ್ನು ಕೆಟ್ಟವರು ಅಂತ ನಾನು ಹೇಳ, ಸುದೀಪ್ ಅವರು ಕೂಡ ತುಂಬ ಆ್ಯಟಿಟ್ಯೂಡು ಆ ಥರ ಮಾಡಿದ ತಕ್ಷಣ ಕೆಟ್ಟವರು. ಕ್ಯಾಮ್ರಾದ ಮುಂದೆ ಎಷ್ಟು ಕೆಲವು ನಟರು ತುಂಬ ಪೊಲೈಟಾಗಿ ಮಾತಾಡ್ತಾರೆ, ಎಷ್ಟು ಮಾತಾಡ್ತಾರೆ, ನಿಮ್ಗೆ ಎಷ್ಟು ಒಳ್ಳೆ ವ್ಯಕ್ತಿ ಅಂತ. ಕ್ಯಾಮ್ರಾದ ಹಿಂದೆ ಹೋದಾಗ ಅವರು ಬೇರೆ ಆಗುತ್ತೆ.
ಅವರ ವಿಶ್ವರೂಪ ಗೊತ್ತಾಗ್ತದೆ.
ನಾನು ಆ್ಯಕ್ಚುಲಿ ಈ ದರ್ಶನ್ ಅವ್ರ ಬಗ್ಗೆ ನಾನು ಹೇಳಿದ್ದೀನಿ. ಆಮೇಲೆ ಸುದೀಪ್ ಅವರು ಅಷ್ಟು ಹಂಗೆ ಹಿಂಗೆ ಅಂತಾರಲ್ಲ, ಒಂದು ಸಲ ರಾಟೆ ಸಿನಿಮಾನಾಗ ಆ AP Arjun ಅದು ಡೈರೆಕ್ಟ್ರು ಕರಿಸುಬ್ಬು ಸ್ಟುಡಿಯೋಗೆ ಬಂದಿದ್ದರು. ನಾನು ಅವತ್ತು ಏನೋ ಸರ್ ಕುಡಿಯೋನು ಒಬ್ಬನು ಯಾವನೋ ಒಂದು ಮಿಕ್ಸ್ ಮಾಡಿಬಿಟ್ಟು ನನಗೆ ಉಲ್ಟಾ ಪಲ್ಟಾ ಆಗಿ ನನಗೆ ಏನು ಮಾತಾಡಬೇಕು ಏನಂತಲೇ ಗೊತ್ತಾಗಲಿಲ್ಲ. ಆ ಟೈಮಲ್ಲಿ ಸುದೀಪ್ ಆಡೋಕ್ಕೆ ಬಂದಿದ್ದರು, ಆ ರಾಟೆ ಸಿನಿಮಾ ಆಡೋಕ್ಕೆ ಬಂದಿದ್ದರು. ನಾನು ಅವ್ರನ್ನ ನಿಂತ್ಕೊಳ್ಳಿ ಇಲ್ಲಿ ಅಂತಂದೆ. ನಿಂತ್ಕೊಂಡ್ರು. ಬಾಡಿಗಾರ್ಡ್ಗಳು ಹಿಂಗೆ ಎಳೆದು ಬಿಡೋಣ ಅಂತ. ಅದಕ್ಕಿಂತ ಮುಂಚೆ ನಾನು ಒಳಿತು ಮಾಡೋ ಮನುಷ್ಯ ಕೇಳಿದರು, ಸಂಜೀವನ್ ಅವರು ಅವ್ರು ಕೇಳಿದರು, ಅವ್ರು ಗೊತ್ತೋ ಗೊತ್ತಿಲ್ಲವೋ ಗೊತ್ತಿಲ್ಲ, ಅಲ್ಲಲ್ಲ ಸಂಜೀವ್ ಅಂತ ಅವರು ಸಿನಿಮಾದಲ್ಲಿ ಮೈ ಆಟೋಗ್ರಾಫಲ್ಲಿ ಸುದೀಪ್ ಅವರು ಚಿಕ್ಕ ಕ್ಯಾರೆಕ್ಟ್ರು ಮಾಡಿದ್ದ.
ಹ್ಞೂ, ಅವ್ರ ತಂದೆ. ಹಾಂ ಹಾಂ, ಓಕೆ ಓಕೆ ಓಕೆ.
ಆ ಹಾಡನ್ನು ನಮ್ಮ ಸಿನಿಮಾ ಮರುಭೂಮಿ ನಾಯಕ ನಟ ಅವನು ಕೇಳಿಸಿದ್ದ.
ಹ್ಞೂ,
ಅದೇನೋ ಗೊತ್ತಿಲ್ಲ ತಕ್ಷಣನೇ 15 ನಿಮಿಷ ಆ ಪ್ಯಾಸೇಜಲ್ಲಿ ನಿಲ್ಲಿಸಿದ್ದೆ ಅವ್ರನ್ನ. ಕೂತ್ಕೊಂಡು ನಾನು ಫುಲ್ ಟೈಟ್, ನೀನು ಮಾತಾಡಬೇಕು, ನಮ್ಮ ಹಾಡು ನೋಡ್ಬೇಕು, ಇಲ್ಲ ಆಡ್ಬಿಟ್ಟು ಬರ್ತೀನಿ ಋಷಿ ಅವರೇ ಅಂತ, ಇಲ್ಲ ನೀವು ಇರಬೇಕು. ಬಾಡಿ ನನಗೆ ಸ್ವಲ್ಪ ಸ್ವಲ್ಪ ನೆನೆದು ಬಾಡಿ ಗಾರ್ಡ್ಗಳು ಹಿಂಗೆ ಎಳೆಯೋಕೆ ಹೋಗ್ತಾ ಇದ್ದಾರೆ, ಅವು ಬಾಡಿ ಗಾರ್ಡ್ಗಳು ಹೇಳ್ತಾ ಇದ್ರಿಲ್ಲ, ಅವ್ರು ಟಚ್ ಮಾಡಬೇಡಿ ಋಷಿ ಅವ್ರನ್ನ ಅಂತ ಇದು ಮಾಡ್ತಾಯಿದ್ರು. ಆಮೇಲೆ ನಾನು ಇದು ಮಾಡಿದಾಗ ಆಮೇಲೆ ಬೆಳಿಗ್ಗೆ ನನಗೆ ಗೊತ್ತಾಯಿತು ವಿಷಯ, ಏನು ಈ ಥರ ತೊಂದರೆ ಕೊಟ್ಟಿದೆ ಸುದೀಪ್. ನನಗೆ ಕೆರೆಸಿಬ್ಬರು ಬಂದು ಬೈದರು ಅಂತಂದರೆ ಅವರು ನಮ್ಮ ಎಡಿಟರ್ಗೆ ಹೇಳಿದ್ರು, ಏನು ನಿಮ್ಮ ಋಷಿಯವರು ಈ ಥರ ಹೀರೋಗಳು ಹಿಂಗೆ ಮಾಡೋದು, ನಮ್ಮ ಸ್ಟುಡಿಯೋ ಬಗ್ಗೆ ಎಲ್ಲ ಕೆಟ್ಟ ಹೆಸರು ಬರುತ್ತೆ, ಹಂಗೆ ಹಿಂಗೆ ಅಂತ ಹೇಳಿದ್ರು. ಆಮೇಲೆ ಆ ಎಡಿಟರ್ ಹೇಳ್ದ, ಸುದೀಪ್ ಅವ್ರು ಯಾರ ಹತ್ರನೂ ಹಿಂಗೆ ನಿಂತ್ಕೊಂಡು ಕುಡುಕ್ರ ಹತ್ರ ಹಿಂಗೆಲ್ಲ ನಿಂತ್ಕೊಂಡು ಮಾತಾಡಲ್ಲ, ನಿಮ್ಮ ಬಗ್ಗೆ ಮಾತಾಡಿದ್ರೆ ಅಂದರೆ ತುಂಬ ಇದು ಅಂತಂದ್ಬಿಟ್ಟು ನನಗೆ ಒಂಥರ ಆಗ್ಬಿಡ್ತು. ಸೊ ನಾನು ಎಂಥ ಕೆಲಸ ಅದು ಕುಡಿದಾಗ ಮನುಷ್ಯನಿಗೆ ಗೊತ್ತಾಗಲ್ಲ ಸರ್, ಏನು ಮಾಡಬೇಕು ಅಂತ ಗೊತ್ತಾಗಲ್ಲ
ಆದರೆ ಅವ್ರು ಯಾವುದೇ ರೀತಿಯಲ್ಲೂ ನಿಮ್ಮ ಮೇಲೆ ಏನೂ ಒಬ್ಬ
ಸರ್. ಯಾವುದೋ ಅವರು ಆ್ಯಕ್ಚುಲಿ ಬಾಡಿ ಗಾರ್ಡ್ಗಳು ಬಂದ್ರು ಅವ್ರನ್ನ ದೂರ ಕಳಿಸ್ಬಿಟ್ರು.
ಈಗ ಬಾಕಿ ಯಾವುದೋ ಸ್ಟಾರ್ ನಟ ಆದರೆ
ಆ ಸ್ಟಾರ್ ನಟ ಆದರೆ ಬೇರೆ ಥರ, ನಾ ಬೇರೆ ಸ್ಟಾರ್ ನಟದ್ರು ಹೇಳ್ತೀನಿ ನಾನು. ಆ ಥರ ಹೇಳಿದ್ರು. ಅದಕ್ಕಿಂತ ಮುಂಚೆ ನಾನು ಸುದೀಪ್ ಅವರು ಇನ್ನೊಂದೆರಡು ವಿಷಯ ಆ್ಯಕ್ಚುಲಿ ಯಾಕೆ ಅವರು ಅಷ್ಟು ದೊಡ್ಡ ವ್ಯಕ್ತಿ ಆಗಿದ್ದಾರೆ ಅನ್ನೋದು, ಅವರು ಒಂದು ಕೆಲವು ಒಳ್ಳೆಯ ಗುಣಗಳನ್ನ ನಾನು ನೋಡಿದ್ದೀನಿ. ಅವ್ರನ್ನ ಫಸ್ಟ್ ಭೇಟಿ ಮಾಡಿದ್ದು ಪ್ರಸಾದ್ ಲ್ಯಾಬಲ್ಲಿ ಸ್ಪರ್ಶದು ಪ್ರೀಮಿಯರ್ ಶೋ ಹಾಕಿದರು. ನನಗೆ ಅಲ್ಲೆಲ್ಲ ಕೆಲವು ಪ್ರೊಡ್ಯೂಸರ್ಗಳು ಅವರು ಇವರೆಲ್ಲ ನನಗೆ ಗೊತ್ತಾಗ್ತಾಯಿತ್ತು ಎಲ್ಲಿ ನಾನು ಅದು ಏನೋ ಒಂದು ಕ್ರೇಜ್ ನನಗೆ, ಆ ಪೂಜೆಗಳಿಗೆ ಹೋಗಬೇಕು, ಪ್ರೀಮಿಯರ್ ಶೋಗೆ ನಾನು ಅಲ್ಲಿ ಹೋಗಿದ್ದೆ. ಹೋದ ತಕ್ಷಣವೇ ನಾನು ನೋಡಿದಾಗೆಲ್ಲ ಅವ್ರು ಬ್ಲೂ ಟೀ ಶರ್ಟೇ ಹಾಕ್ಕೊಂಡಿದ್ದು. ಅದೇನೋ ಗೊತ್ತಿಲ್ಲ, ಅದು ಕೋನ್ಸ್ಟೆಂಟೋ ಇಲ್ಲ ಅವ್ರು ಬ್ಲೂ ಅವ್ರ ಫೇವ್ರೇಟೇ ಗೊತ್ತಿಲ್ಲ. ಅವತ್ತು ಬ್ಲೂ ಟೀ ಶರ್ಟ್ ಹಾಕ್ಕೊಂಡು ಎಲ್ಲ ನೋಡಿದ್ರು. ನೋಡಿದ ತಕ್ಷಣವೇ ಅವರು ಕೇಳಿದ್ರು, ಹೆಂಗಿದೆ ಸರ್ ಸಿನಿಮಾ ಅಂತ ಕೇಳಿದ್ರು. ನಾನು ಸ್ವಲ್ಪ ಬಿಲ್ಡಪ್ ತೊಗೋಬೇಕು, ನನಗೆ ಕನ್ನಡ ಮೀಡಿಯಮ್ ಓದಿದ್ದು, ನಾನು ಅವಾಗ ರ್ಯಾಪಿಡೆಕ್ಸ್ ಹೋಗಿ ಸ್ವಲ್ಪ ಇಂಗ್ಲೀಷ್ ಅಲ್ಪ ಸ್ವಲ್ಪ ಕಲ್ತಿದ್ದೆ. ಈ ಯಾವ ಬ್ರಿಲಿಯಂಟ್ ಫ್ಯೂಚರ್ ಅಂತ ಆ ಥರ ಒಂದು ಆ ಸ್ಟೈಲಲ್ಲಿ ಮಾತಾಡಿದೆ. Thank you sir, thank you sir ಅಂತ ಅದೊಂದು ಸಲ ನೆನಪಿದೆ. ನಂತರ ಹಾಲಿವುಡ್ ಅಂತ ದಿನೇಶ್ ಬಾಬು ಅವರು ಡೈರೆಕ್ಟ್ರು, ಅದಕ್ಕೆ ಉಪೇಂದ್ರ ಹೀರೋ, ಮನೀಷಾ ಕೊಯ್ರಾಲ ಹೀರೋಯಿನ್. ನಾನು ಮನೀಷಾ ಕೊಯ್ರಾಲ ನಾನು ತುಂಬ ಫೇವ್ರೆಟ್ ಹೀರೋಯಿನ್ ಆವಾಗ. ನಾನು ಅವಳು ಬರ್ತಾಳೆ ಅಂತ ನಾನು ಆ ಪೂಜೆಗೆ ಹೋಗಿದ್ದೆ. ರವಿಚಂದ್ರನ್ ಮೇಲೆ ಅಣ್ಣವರೆಲ್ಲ ಬಂದಿದ್ದರು, ರಾಜ್ಕುಮಾರ್ ಅವರೆಲ್ಲ ಬಂದಿದ್ದರು. ಎಲ್ಲ ಮಾಡಿದಾಗ ಅಲ್ಲಿ ಅವರು ಸೈಡಲ್ಲಿ ನಿಂತ್ಕೊಂಡಿದ್ರು ಸರ್. ಅವರು ಹೇಳ್ತಾಯಿದ್ರು ಅಂದರೆ ಅಲ್ಲಿ ಉಪೇಂದ್ರ ಆವಾಗ ಸ್ಟಾರ್ ಆಗಿದ್ದರು, ಅಲ್ಲ ರವಿಚಂದ್ರನ್ ಅವ್ರು ದೊಡ್ಡ ಸ್ಟಾರು, ಅವರೆಲ್ಲ ಎಲ್ಲ ಅವ್ರ ಹತ್ರ ಹೋಗಿ ಇವರು ಸೈಡಲ್ಲಿ ಅಲ್ಲೆಲ್ಲೋ ಡಬ್ಬಿಂಗು ರೂಮು ಯಾವುದ್ರ ಇದರಲ್ಲಿ ಸೈಡಲ್ಲಿ ನಿಂತ್ಕೊಂಡಿದ್ರು ಸುದೀಪ್ ಅವರು.
ಸುದೀಪ್ ಅವರು.
ನಾನು ಹೋಗಿ ಮಾತಾಡಿಸ್ದೆ. ಮಾತಾಡಿದ ತಕ್ಷಣವೇ ಅವ್ರು ಏನೋ ಹೇಳಿದ್ರು ಪಾಪ, ಅವ್ರಿಗೇನೋ ಒಂದು ಅವ್ರಿಗೂ ಒಂದು ದೊಡ್ಡ ಹೀರೋ ಆಗಬೇಕು, ಹಾಗೆ ಆಗ್ತೀನಿ ಅನ್ನೋ ಛಲ ಅವ್ರ ಹತ್ರ ಇತ್ತು. ಅಷ್ಟಾಯಿತು. ಅಷ್ಟಾದಮೇಲೆ ಅದಾದಮೇಲೆ ಮೂರನೇ ಸಲ ನಾನು ಮೀಟ್ ಮಾಡಿದ್ದು ಸರೋವರ್ ಹೋಟ್ಲಲ್ಲಿ. ಸಿನಿಮಾ ಎಲ್ಲ ರಿಲೀಸ್ ಆಗಿತ್ತು. ನಾವು ಆ್ಯಕ್ಚುಲಿ ಓಂ ಪ್ರಕಾಶ್ ಅವರು ನಮ್ಮ ಫ್ರೆಂಡಿಗೆ ಫೋನ್ ಮಾಡಿದ್ರು, ಪಾರ್ಥಸಾರಥಿ ಅನ್ನೋರು, ಯಾರು ದರ್ಶನ್ ಕಾರ್ ಇದು ಮಾಡ್ತಾಯಿದ್ರಲ್ಲ, ಅವ್ನು ಇಂಡಸ್ಟ್ರಿಯಲ್ಲಿ ಸ್ವಲ್ಪ ಫೇವರ್ ಆಗಿದ್ದ. ಅವ್ರು ಫೋನ್ ಮಾಡಿದ್ರು. ಫೋನ್ ಮಾಡಿದ ತಕ್ಷಣ ಅವ್ರಿಗೇನೋ ಒಂದು ಏನೋ ಅಮೌಂಟ್ ಏನೋ ಬೇಕಾಗಿತ್ತೇನೋ, ಬಾಪನ ಸರೋವರಲ್ಲಿದ್ದೀನಿ ಅಂತ ಹೇಳಿದ್ರು. ಅವಾಗ ಸುದೀಪ್ ಏನು ದೊಡ್ಡ ಅಷ್ಟು ಸ್ಟಾರ್ ಆಗಿರಲಿಲ್ಲ. ಅವ್ರು ಕುಂತ್ಕೊಂಡಿದ್ರು. ಕುಂತ್ಕೊಂಡ ತಕ್ಷಣ ಆ ಓಂ ಪ್ರಕಾಶು ಬಂದ್ಬಿಟ್ಟು ನಮ್ಮ ಫ್ರೆಂಡನ್ನು ಕರ್ಕೊಂಡೋದ್ರು. ನಾನೇನು ಫ್ರೆಂಡ್ ಹೋಗಿದ್ದೀನಿ, ಅವ್ರು ಆ ಕಡೆ ಹೋದರು. ನಾನು ಸುದೀಪ್ ಹತ್ರ ಕುಂತ್ಕೊಂಡಿದ್ದೆ. ಸುದೀಪ್ ಹತ್ರ ಕುಂತ್ಕೊಂಡಿದ್ದೆ. ಅವರು ಮಾತಾಡ್ತಾ ಮಾತಾಡ್ತಾ ನಾನು ಬ್ಲೂ ಟೀ ಶರ್ಟ್ ಹಾಕ್ಕೊಂಡು ಹೋಗಿದ್ದೆ. ಅದು ಫುಟ್ಬಾಲ್ ತೊಗೊಂಡಿದ್ದು 100 ರೂಪಾಯಿ 150 ರೂಪಾಯಿ ತೊಗೊಂಡಿದ್ದು ನಾನು ಹಾಕ್ಕೊಂಡು ಹೋಗಿದ್ದೆ. ಅವರು ಕೇಳಿ, ಸರ್ ಇದು ತುಂಬ ಚೆನ್ನಾಗಿದೆ, ಎಷ್ಟು ಕೊಟ್ರಿ ಇದಕ್ಕೆ ಅಂದರು. ನಾನು 150 ರೂಪಾಯಿ ಫುಟ್ಬಾತು ಅಂತದ್ದು ಹೇಳಿದ್ರೆ ಇದಾಗುತ್ತೆ ಅಂತ ಹೇಳ್ಬಿಟ್ಟು ನಾನೇನು ಹೇಳಿದೆ, ಇಲ್ಲ ನಮ್ಮ ಬ್ರದರ್ ಗಿಫ್ಟ್ ಕೊಟ್ಟಿದ್ದು ಅಂತ ಹೇಳಿದೆ. ಓಕೆ ಚೆನ್ನಾಗಿದೆ ಹಿಂಗೆ ಹಿಂಗೆ ಅಂತ ಹೇಳಿದ್ರು. ಅವಾಗ ಜೋಕಾಲೇದು ತುಂಬ ಟಾಕ್ ಆಗಿತ್ತು ಆ ಸ್ಪರ್ಶದಲ್ಲಿ.
ಹೆಂಗೆ ಕಟ್ಟಿದ್ರು ಹೆಂಗೆ ಕಟ್ಟಿದ್ರು ಅನ್ನೋಕ್ಕೆ ನಾನು ಅದನ್ನು ಕೇಳಿದೆ ಅವ್ರಿಗೆ.
ಹೌದೌದು
ಕೇಳಿದೆ, ಇಲ್ಲ ಅದು ಒಂದು ಬ್ರಿಡ್ಜ್ ಇತ್ತು ಅಲ್ಲಿ ಕಟ್ತೀವಿ ಅದೇನೋ ಮಾತಾಡಿದ್ರು. ಅವಾಗ ಅವರು ಡ್ರಿಂಕ್ಸ್ ಗಿಂಕ್ಸ್ ಬಗ್ಗೆ ಏನೂ ಮಾತಾಡಿಲ್ಲ, ನನಗೆ ಅಷ್ಟು ಐಡಿಯಾ ಇಲ್ಲ, ಅವ್ರು ಕುಡಿತಾ ಇರಲಿಲ್ಲ ಅನಿಸುತ್ತೆ. ಆಮೇಲೆ ಅವರು ಒಂದು ಮಾತು ಹೇಳಿದ್ರು, ಸರ್ ತುಂಬ ದುಡ್ಡು ಕಳ್ಕೊಂಡಿದ್ರು. ಆಗಿನ ಕಾಲಕ್ಕೆ 1.75 ಕೋಟಿ ದೊಡ್ಡ ಅಮೌಂಟ್ ಅದು. ಆ 1.75 ಕೋಟಿ ಬಡ್ಜೆಟ್ ಅಂತ ಕೇಳ್ಪಟ್ಟಿದ್ದು, ದೊಡ್ಡ ಅಮೌಂಟು.
ಹೌದು,
ಅವ್ರು ಕೇಳಿದ್ರು, ನಾನು ಕೇಳಿದೆ, ಸರ್ ತುಂಬ ದುಡ್ಡೆಲ್ಲ ಕಳ್ಕೊಂಡ್ಬಿಟ್ಟಿದ್ದೀರಾ, ತುಂಬ ಲಾಸ್ ಆಯ್ತಲ್ಲ ಸರ್. ಅವರು ಒಂದು ಮಾತು ಹೇಳಿದ್ದು ಗೊತ್ತಾ, ಡೈರೆಕ್ಟರ್ ನಾನು ಅವ್ರಿಗೆ ಸ್ವಲ್ಪ ಟ್ರಿಗರ್ ಮಾಡಿದೆ, ಡೈರೆಕ್ಟರಿಂದ ನೀವು ಅಷ್ಟಿಲ್ಲ. ಇಲ್ಲ ಸರ್, ಆ ಸಿನಿಮಾದಿಂದ ನಾನು ಕೆಲಸ ಕಲ್ತಿದ್ದೀನಿ.
ಮತ್ತು ತುಂಬ ಒಳ್ಳೆ ಸಿನಿಮಾ.
ಅಲ್ಲ, ಅವ್ರು ಹೇಳಿದ್ರು ಆ ಸಿನಿಮಾದಿಂದ ನಾನು ಕೆಲಸ ಕಲ್ತಿದ್ದೀನಿ ಅಂತಂತಂದ್ಬಿಟ್ಟು ಅವರು ಇವರು ಅಂತಲೇ ಮಾತಾಡಿದ್ರು.
ಹ್ಞೂ.